ಸ್ನೇಹಿತರೆ, ದೇವರಾದ ಕೃಷ್ಣನು ಮಹಾಭಾರತ ಕಾಲದಲ್ಲಿಯೇ ಕಲಿಯುಗದ ವಿಸ್ತಾರವಾದ ವಿವರಣೆಯನ್ನು ಕೊಟ್ಟಿದ್ದರು. ಕಲಿಯುಗದಲ್ಲಿ ಜನರು ಹೇಗಿರುತ್ತಾರೆ, ಜೀವನವನ್ನು ಹೇಗೆ ಕಳೆದಾರು, ಜನರ ವರ್ತನೆ ಪರಸ್ಪರ ಹೇಗಿರುತ್ತದೆ, ಈ ಎಲ್ಲವನ್ನೂ ಆ ಕಾಲದಲ್ಲಿಯೇ ತಿಳಿಸಲಾಗಿತ್ತು. ಇಲ್ಲಿ ನಾವು ದೇವರಾಧ ಕೃಷ್ಣನು ಕಲಿಯುಗದ ಬಗ್ಗೆ ಹೇಳಿದ ಐದು ಕಹಿ ಸತ್ಯಗಳನ್ನು ಪ್ರಸ್ತುತಪಡಿಸುತ್ತೇವೆ. ಕಠೋರ ಈಗ ಶತಪ್ರತಿಶತ ಸತ್ಯವಾಗಿವೆ. ಮಹಾಭಾರತ ಕಾಲದಲ್ಲಿ ಐದು ಪಾಂಡವರಿಗೆ ಕಲಿಯುಗದ ಬಗ್ಗೆ ತಿಳಿಯುವ ಕೌತುಕವಿತ್ತು. ಈ ಪ್ರಶ್ನೆಯನ್ನು ಕೇಳಿದಾಗ ದೇವರಾಧ ಕೃಷ್ಣನು ಐದು ಪಾಂಡವರಿಗೆ ಕಾಡಿಗೆ ಹೋಗುವಂತೆ ಹೇಳಿದರು ಮತ್ತು ನೀವು ಅಲ್ಲಿ ಏನನ್ನು ನೋಡಿದರೂ ನನಗೆ ವಿವರವಾಗಿ ಹೇಳಿ ಎಂದು ಹೇಳಿದರು. ಐದು ಸಹೋದರರು ಕಾಡಿಗೆ ಹೋಗಿ ಹಿಂತಿರುಗಿ ದೇವರಾಧ ಕೃಷ್ಣನಿಗೆ ಏನು ಹೇಳಿದರು ಎಂಬುದನ್ನು ತಿಳಿದುಕೊಳ್ಳೋಣ. ಯುಧಿಷ್ಠಿರ ಮಹಾರಾಜನು ಎರಡು ಸೊಂಡಿಲು ಆನೆಯನ್ನು ನೋಡಿದರು ಮತ್ತು ಅವನು ತುಂಬಾ ಆಶ್ಚರ್ಯಚಕಿತರಾದರು. ಅವರು ದೇವರಾಧ ಕೃಷ್ಣನಿಗೆ ಈ ದೃಶ್ಯವನ್ನು ವಿವರಿಸಿದಾಗ ಶ್ರೀಕೃಷ್ಣ ಉತ್ತರಿಸಿದರು, ಕಲಿಯುಗದಲ್ಲಿ ಇಂತಹ ಜನರು ಆಳುತ್ತಾರೆ. ಅವರು ಎರಡು ಬಗೆಯ ಮಾತುಗಳನ್ನು ಆಡುತ್ತಾರೆ. ಏನೋ ಹೇಳುತ್ತಾರೆ, ಆದರೆ ಮಾಡುವುದು ಇನ್ನೊಂದು. ಈ ಜನರು ಎರಡು ಕಡೆಗಳಿಂದ ಶೋಷಣೆ ಮಾಡುತ್ತಾರೆ. ಉದಾಹರಣೆಗೆ, ರಾಜಕೀಯ ನಾಯಕರು ಸುಳ್ಳು ಹೇಳಿಕೆ ನೀಡಿ ಬಡವರ ಲಾಭ ಪಡೆಯುತ್ತಾರೆ ಮತ್ತು ಅವರು ಎರಡು ಮುಖಗಳೊಂದಿಗೆ ರಾಜ್ಯವನ್ನು ಆಳುತ್ತಾರೆ. ಭೀಮನು ಹಸು ಮತ್ತು ಮರಿಯನ್ನು ಗಮನಿಸಿದಾಗ ಅದು ತನ್ನ ಮರಿಯನ್ನು ಹಾಲುಣಿಸುವಾಗ ರಕ್ತ ಬರುತ್ತಿರುವುದನ್ನು ನೋಡಿ ಆಶ್ಚರ್ಯಚಕಿತನಾದನು. ಭೀಮನು ಆ ದೃಶ್ಯವನ್ನು ಕಂಡು ಆಶ್ಚರ್ಯಚಕಿತನಾಗಿ ದೇವರಾದ ಕೃಷ್ಣನನ್ನು ಸಮೀಪಿಸಿ ಅದರ ಅರ್ಥವನ್ನು ವಿಚಾರಿಸಿದನು. ಕೃಷ್ಣನು ಭೀಮನಿಗೆ, ಕಲಿಯುಗದಲ್ಲಿ ಮಾನವರು ತಮ್ಮ ಮಕ್ಕಳಿಗೆ ಅತಿಯಾಗಿ ಅಂಟಿಕೊಳ್ಳುತ್ತಾರೆ. ಇದರಿಂದ ಮಕ್ಕಳ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ. ಇತರರ ಮಗ ಸನ್ಯಾಸಿಯಾದರೆ ಎಲ್ಲರೂ ಆತನನ್ನು ಗೌರವಿಸುತ್ತಾರೆ, ಆದರೆ ತಮ್ಮ ಮಗ ಸನ್ಯಾಸಿಯಾದರೆ ದುಃಖಿಸುತ್ತಾರೆ. ಉದಾಹರಣೆಗೆ, ಪೋಷಕರು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಡುತ್ತಾರೆ. ಅವರು ಮಕ್ಕಳಿಗಾಗಿ ರಕ್ತ ಬೆವರು ಸುರಿಸುತ್ತಾರೆ. ಆದರೆ ಮಗ ಮದುವೆಯಾದ ಮೇಲೆ ಬೇರೊಬ್ಬರ ಕುಟುಂಬದ ಭಾಗವಾಗುತ್ತಾನೆ ಎಂಬುದನ್ನು ಅನೇಕ ಪೋಷಕರು ಮರೆತುಬಿಡುತ್ತಾರೆ ಎಂದು ವಿವರಿಸಿದನು. ಮಾಂಸವನ್ನು ತಿನ್ನುತ್ತಿದ್ದ ಪಕ್ಷಿಯ ರೆಕ್ಕೆಗಳ ಮೇಲೆ ಕೆತ್ತಲಾದ ವೇದ ಮಂತ್ರಗಳು ಮತ್ತು ಧಾರ್ಮಿಕ ಕಥೆಗಳನ್ನು ಅರ್ಜುನ ನೋಡಿದನು. ಶ್ರೀಕೃಷ್ಣ ಉತ್ತರಿಸಿದರು, ಮುಖವಾಡ ಧರಿಸಿದ ನಕಲಿ ಗುರುಗಳು ಜನರಿಗೆ ಮಾರ್ಗದರ್ಶನ ನೀಡುತ್ತಾರೆ. ಒಂದು ಕಡೆ ಕಲಿಯುಗದಲ್ಲಿ ಜನರು ಧಾರ್ಮಿಕ ಕಾರ್ಯಗಳನ್ನು ಮತ್ತು ಕರ್ತವ್ಯಗಳನ್ನು ನಿರ್ವಹಿಸುತ್ತಾರೆ, ಆದರೆ ಮತ್ತೊಂದೆಡೆ ಅವರು ಭೌತಿಕ ಸುಖಗಳನ್ನು ಬಯಸುತ್ತಾರೆ ಮತ್ತೆ ಅವರು ದೇವರ ಹೆಸರಿನಲ್ಲಿ ಜನರಿಗೆ ಮೋಸ ಮಾಡುತ್ತಾರೆ ಎಂದು ಪಕ್ಷಿಯ ಕಥೆ ಸೂಚಿಸುತ್ತದೆ. ಐದು ಬಾವಿಗಳಲ್ಲಿ ನೀರು ತುಂಬಿರುವುದನ್ನು ಕಂಡು ಸಹದೇವ್ ಆಶ್ಚರ್ಯಚಕಿತರಾದರು. ಆದರೆ ಮಧ್ಯದ ಎಲ್ಲಾ ಬಾವಿಗಳೂ ಖಾಲಿಯಾಗಿದ್ದವು. ಹೊರಗೆ ನೀರಿದ್ದರೆ ಒಳಗೂ ನೀರು ಇರುವುದು ಸೂಚ್ಯ. ಶ್ರೀಕೃಷ್ಣ ಉತ್ತರಿಸಿದರು, ಖಾಲಿ ಬಾವಿಯು ಶ್ರೀಮಂತರು ಪ್ರದರ್ಶನ ಮತ್ತು ಆಡಂಬರದಲ್ಲಿ ಬಹಳಷ್ಟು ಖರ್ಚು ಮಾಡುತ್ತಾರೆ, ಆದರೆ ತಮ್ಮ ಬಡ ನೆರೆಹೊರೆಯವರ ಬಗ್ಗೆ ಕಾಳಜಿ ವಹಿಸುವುದಿಲ್ಲ ಎಂದು ಸೂಚಿಸುತ್ತದೆ. ಉದಾಹರಣೆಗೆ, ಕುಟುಂಬದಲ್ಲಿ ಎಲ್ಲಾ ಸಹೋದರರು ಅದೃಷ್ಟವನ್ನು ಹೊಂದಿರಬಹುದು, ಆದರೆ ಅವರು ಅಗತ್ಯವಿರುವ ಸಹೋದರನಿಗೆ ಯಾವುದೇ ಒಂದು ರೂಪಾಯಿಯನ್ನು ಅವರು ಸಹಾಯ ಮಾಡುವುದಿಲ್ಲ. ನಕುಲ ಕೆಳಗೆ ಬೀಳುವ ದೊಡ್ಡ ಬಂಡೆಯನ್ನು ನೋಡಿದನು. ಅದು ದೊಡ್ಡ ಮರಗಳಾಗಲಿ ಅಥವಾ ಇತರ ಬಂಡೆಗಳಾಗಲಿ ನಿಲ್ಲಿಸಲಾಗಲಿಲ್ಲ. ಆದರೆ ಅದು ಸಣ್ಣ ಹುಲ್ಲುಗೆ ಹೊಡೆದಾಗ ಅದು ನಿಂತಿತು. ಶ್ರೀ ಕೃಷ್ಣ ಉತ್ತರಿಸಿದರು, ಬೀಳುವ ಬಂಡೆಯು ಜನರು ಬಹಳಷ್ಟು ಸಂಪತ್ತನ್ನು ಹೊಂದಿದ್ದರೂ ಅವರಿಗೆ ಮನಸ್ಸಿನ ಶಾಂತಿಯನ್ನು ಹೊಂದಿರುವುದಿಲ್ಲ ಎಂಬುದನ್ನು ಸಂಕೇತಿಸುತ್ತದೆ. ಅಧಿಕಾರ ಮತ್ತು ಹಣದೊಂದಿಗೆ ಅವರು ಅಹಂಕಾರದೊಂದಿಗೆ ಕೊನೆಗೊಳ್ಳುತ್ತಾರೆ. ಭಗವಂತನ ಚಿಕ್ಕ ಆದರೆ ಸರ್ವಶಕ್ತವಾದ ಚಿಕ್ಕ ನಾಮವನ್ನು ಜಪಿಸುವುದನ್ನು ಹೊರತುಪಡಿಸಿ ಯಾವುದೂ ಅವರನ್ನು ಹಿಡಿದಿಡಲು ಸಾಧ್ಯವಾಗುವುದಿಲ್ಲ. ಉದಾಹರಣೆಗೆ, ದೊಡ್ಡ ಬಂಡೆಯಂತೆ ಅವರ ಪಾಪವನ್ನು ಸಣ್ಣ ಹುಲ್ಲಿನಂತೆ ಪುಣ್ಯ ಕಾರ್ಯಗಳಿಂದ ತೆಗೆದುಹಾಕಬಹುದು. ಕಲಿಯುಗದಲ್ಲಿ ಪ್ರತಿದಿನ ಯಾರು ನನ್ನ ಹೆಸರನ್ನು ಜಪಿಸುವವರು, ನಾನು ಅವರನ್ನು ಎಲ್ಲಾ ಪರಿಸ್ಥಿತಿಯಲ್ಲಿ ನೋಡಿಕೊಳ್ಳುತ್ತೇನೆ ಮತ್ತು ಅವರು ಮೋಕ್ಷವನ್ನು ಪಡೆಯುತ್ತಾರೆ ಎಂದು ಐದು ಪಾಂಡವರಿಗೆ ವಿವರಿಸಿದನು. ಜೈ ಶ್ರೀ ಕೃಷ್ಣ. ನೀವು ಈ ಕಥೆಯನ್ನು ಇಷ್ಟಪಟ್ಟರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.